ಈಕೆ ಈಗ ಸ್ಟಾರ್ ಕಿಡ್, ಹಿರಿಯ ಕಲಾವಿದರಿಗೂ ಸೆಡ್ಡು ಹೊಡೆದು ಮಿಂಚುತ್ತಿದ್ದಾಳೆ. ಈಕೆ ಪಡೆಯೋ ಸಂಭಾವನೆ ವಿಷಯ ಕೇಳಿದ್ರೆ ಅಚ್ಚರಿಯಾಗುತ್ತೆ. ಈಕೆ ನಟಿಸಿದ ಸಿನಿಮಾ ಗಳಿಸಿದ್ದು ಬರೋಬ್ಬರಿ ಎಂಟುನೂರು ಕೋಟಿ. ಅಷ್ಟಕ್ಕೂ ಈ star kid Sara success secret ಬಗ್ಗೆ ಮಾಹಿತಿ ನೀಡ್ತೇನೆ. ನಾನು ಶ್ವೇತಾ. ಇಂತಹ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ಸಾರಾ ಅರ್ಜುನ್ ಬಾಲನಟಿಯಾಗಿ ತಾನು ಪಡೆಯುವ ಸಂಭಾವನೆಯಲ್ಲಿ ಹೊಸ ದಾಖಲೆಯೊಂದನ್ನು ಸೃಷ್ಟಿಸಿದ್ದಾರೆ. ಈ ಸಾರಾ ಅರ್ಜುನ್ ಬೇರೆ ಯಾರೂ ಅಲ್ಲ, ಎರಡು ದಶಕಗಳಿಂದ ತೆಲುಗು ಮತ್ತು ಹಿಂದಿ ಚಿತ್ರರಂಗದಲ್ಲಿ ಹೆಸರು ಮಾಡಿರುವ ನಟ ರಾಜ್ ಅರ್ಜುನ್ ಅವರ ಪುತ್ರಿ. ಸಾರಾ ಕೇವಲ ಒಂದು ವರ್ಷದವಳಿದ್ದಾಗ ಮನೋರಂಜನಾ ಕ್ಷೇತ್ರಕ್ಕೆ ತನ್ನ ಪ್ರಯಾಣವನ್ನ ಪ್ರಾರಂಭಿಸಿದ್ಲು. ತನ್ನ ಹೆತ್ತವರೊಂದಿಗೆ ಮಾಲ್ನಲ್ಲಿ ಚಿತ್ರೀಕರಿಸಿದ ಮೊದಲ ಜಾಹೀರಾತಿನಲ್ಲಿ ಕಾಣಿಸಿಕೊಂಡ್ರು. ಎರಡನೇ ವಯಸ್ಸಿನಲ್ಲಿ ನಿರ್ದೇಶಕ ವಿಜಯ್ ಸಾರಾಳ ಜಾಹೀರಾತು ನಿರ್ದೇಶಿಸಿದ್ರು. ನಂತರ ಅದೇ ನಿರ್ದೇಶಕರ ದೈವ ತಿರುಮಗಳ್ ಚಿತ್ರದ ಮೂಲಕ ನಟಿಸಿ ಮೊದಲ ಬ್ರೇಕ್ ಪಡೆದ್ರು. ಬಳಿಕ ತನ್ನ ಐದನೇ ವಯಸ್ಸಿನಲ್ಲಿ ಸಾರಾ ಫೋರ್ not four ಚಿತ್ರದಲ್ಲಿ ನಟಿಸುವ ಮೂಲಕ ಹಿಂದಿ ಚಿತ್ರರಂಗಕ್ಕೆ ಕಾಲಿಟ್ರು. ಸಾರಾ ಅರ್ಜುನ್ ನಂತರ ಸಲ್ಮಾನ್ ಖಾನ್ ಅವರ ಜೈ ಹೋ ಸಿನಿಮಾ, ಇಮ್ರಾನ್ ಹಶ್ಮಿ ಅವರ ಏಕ್ತಿ ದಯಾನ್, ಐಶ್ವರ್ಯ ರೈ ಸೇರಿದಂತೆ ಹಲವು ಸೂಪರ್ ಸ್ಟಾರ್ಗಳೊಂದಿಗೆ ದೊಡ್ಡ ಬಜೆಟ್ ಚಿತ್ರಗಳಲ್ಲಿ ಅವಕಾಶ ಪಡೆದ್ರು. ಮಣಿರತ್ನಂ ಅವರ ponniyinselvan ಚಿತ್ರದಲ್ಲಿ ಐಶ್ವರ್ಯ ರೈ ಅವರ ಪಾತ್ರವಾಗಿದ್ದ ನಂದಿನಿಯ ಯೌವನದ ಪಾತ್ರದಲ್ಲಿ ಅಭಿನಯಿಸಿದ್ರು. ಇದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸಾರಾ ಅವರಿಗೆ ದೊಡ್ಡ ಬ್ರೇಕ್ ನೀಡಿತ್ತು. ಅವರು ಭಾಗ ಒಂದರಲ್ಲಿ ಸಣ್ಣ ಪಾತ್ರವನ್ನು ಹೊಂದಿದ್ರು. ಆದ್ರೆ ಭಾಗ ಎರಡರಲ್ಲಿ ದೊಡ್ಡದಾದ ಹೆಚ್ಚು ತಿರುಳಿರುವ ಪ್ರಮುಖ ಪಾತ್ರ ಹೊಂದಿದ್ರು. ಒಟ್ಟಿಗೆ ಎರಡು ಭಾಗಗಳ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಎಂಟುನೂರು ಕೋಟಿ ರೂಪಾಯಿಗೂ ಹೆಚ್ಚು ಗಳಿಕೆ ಮಾಡಿಕೊಂಡಿತ್ತು. ಇದೇ ಚಿತ್ರ ಈಕೆಗೆ ಭಾರತದಾದ್ಯಂತ ಹೆಚ್ಚಿನ ಮನ್ನಣೆಯನ್ನ ನೀಡಿತ್ತು. ಸಾರಾ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹತ್ತು ಕೋಟಿ ರೂಪಾಯಿಗಳ ಒಟ್ಟು ಸಂಭಾವನೆಯನ್ನ ಹೊಂದಿದ್ರು ಅಂತ ವರದಿಯಾಗಿದೆ. ಇದು ಅವರನ್ನ ಭಾರತದ ಅತ್ಯಂತ ಶ್ರೀಮಂತ ಬಾಲನಟಿಯನ್ನಾಗಿ ಮಾಡಿದೆ. ಆದ್ರೆ ಈಗ ಹದಿನೆಂಟು ವರ್ಷ ತುಂಬುತ್ತಿದ್ದಂತೆ ಬಾಲನಟಿಯಾಗಿ ಅವಕಾಶವನ್ನ ಸಾರಾ ಕಳ್ಕೊಂಡಿದ್ದಾರಂತೆ. ಇನ್ನು ನೀವು ನಮ್ಮ Suddiyaana ಚಾನೆಲ್ನಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ Suddiyaana ಜೊತೆಗೆ ಶುಭ ಕೋರಿ. ನಮಸ್ಕಾರ.